ಹಾಯ್ ಫ್ರೆಂಡ್ಸ್, MasthMagaa.comಗೆ ಸ್ವಾಗತ. NIA ಹೇಗೆ ಕೆಲಸ ಮಾಡುತ್ತಿದ್ದು ನಿಮಗೆ RAW ಬಗ್ಗೆ ಗೊತ್ತು. ವಿಶ್ವದ ಯಾವುದೇ ಭಾಗದಲ್ಲಿ ಭಾರತದ ವಿರೋಧಿಗಳನ್ನು ಮಣ್ಣು ಪಾಲು ಮಾಡೋ ಸಾಮರ್ಥ್ಯ ಹೊಂದಿರೋ ಪ್ರಪಂಚದ ಬೆಸ್ಟ್ ಗೂಢಚಾರಿ ಸಂಸ್ಥೆಗಳಲ್ಲಿ ಒಂದು ನಮ್ಮ RAW, research and analysis wing. ಅದು ಪಾಕಿಸ್ತಾನ ಆಗಿರಲಿ, ಯುರೋಪ್ ಆಗಿರಲಿ, ಅಥವಾ ಅಮೇರಿಕನೇ ಆಗಿರಲಿ, ಕೆನಡಾ ಆಗಿರಲಿ, ಅಲ್ಲೆಲ್ಲ RAW ತನ್ನ ಬೇರಿಳಿಸಿದೆ. ಹಾಗೆ ನಮ್ಮ ದೇಶದೊಳಗೂ ನಿಮಗೆ ಗೊತ್ತು, IB ಅಂತ ಇದೆ, ಇಂಟೆಲಿಜೆನ್ಸ್ ಬ್ಯೂರೋ. ಇವರು ಆಂತರಿಕ ಭದ್ರತೆಯಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾರೆ. ಆದರೆ ಈ ಎರಡೂ ತಂಡಗಳ ಜೊತೆಗೆ ಭಾರತವನ್ನು ಉಗ್ರರು ಮತ್ತು ಭಯೋತ್ಪಾದನೆ ಅನ್ನೋ ಭೂತದಿಂದ ಪದೇ ಪದೇ ಬಚಾವ್ ಮಾಡ್ತಿರೋ ಇನ್ನೊಂದು ಹೆಮ್ಮೆಯ ಸಂಸ್ಥೆ ಇದೆ ಅಲ್ಲ, ಅದರ ಹೆಸರು NIA. RAW, IB ತೆರೆಮರೆಯಲ್ಲಿ ಗುಪ್ತಗಾಮಿನಿಯಂತೆ ಕೆಲಸ ಮಾಡಿದ್ರೆ NIA ಸ್ಟೈಲೇ ಬೇರೆ. ಇದು ನೇರ ನೇರ ನುಗ್ಗುತ್ತೆ. IB RAW ಮಾಹಿತಿಯನ್ನು ಬಳಸ್ಕೊಳ್ಳುತ್ತೆ. ದೇಶದ ಮೂಲೆ ಮೂಲೆಯಲ್ಲಿ ಅಟ್ ಎ ಟೈಮ್ ಸ್ಕ್ಯಾನ್ ಮಾಡಿ ಹುಡುಕಾಡುತ್ತೆ, ಎಲ್ಲಿ ಓಡಾಡ್ತಿದೆ ಉಗ್ರ ಮರಿ ಅಥವಾ ಉಗ್ರ ಹುಳು ಅಂತ. ಉಗ್ರರು ಹೆಜ್ಜೆ ಗುರುತನ್ನೇ ಬಿಡದೆ ಕಿರು ಬೆರಳನ್ನೇ ಊರಿ ನಡೆದುಕೊಂಡು ಹೋಗ್ತಾ ಇದ್ರೂ ಕೂಡ ಜಾಡು ಪತ್ತೆ ಹಚ್ಚಿಬಿಡುತ್ತೆ. NIA ಅಥವಾ NationalInvestigationAgency ಜಗತ್ತಿನ ಸರ್ವಶ್ರೇಷ್ಠ ತನಿಖಾ ಸಂಸ್ಥೆಗಳ ಪೈಕಿ NIAಗೂ ಟಾಪ್ ಲೆವೆಲ್ನಲ್ಲೇ ಸ್ಥಾನ ಇದೆ. ಪ್ರತಿದಿನ ಒಂದಲ್ಲ ಒಂದು ಬಾರಿ ನೀವು NIA ಹೆಸರನ್ನ ಕೇಳ್ತಾ ಇರ್ತೀರಾ. ಇವತ್ತು ಅಲ್ಲಿ ದಾಳಿ ಆಯ್ತಂತೆ, ಇಲ್ಲಿ ದಾಳಿ ಆಯ್ತಂತೆ, ಅಷ್ಟು ರಾಜ್ಯಗಳಲ್ಲಿ ಏಕಕಾಲದಲ್ಲಿ ದಾಳಿಯಂತೆ, ಇಷ್ಟು ಶಂಕಿತರ ಬಂಧನ, ಇಷ್ಟು ಉಗ್ರರನ್ನ ಹೆಡೆಮುರಿ ಕಟ್ಟಿದ NIA, ಇವ್ರ ತನಿಖೆ, ವಶ, ಸಾಕ್ಷ್ಯ, ವಿಚಾರಣೆ, ಈ ರೀತಿ ಬರ್ತಾನೆ ಇರುತ್ತೆ. NIA ರೇಡ್ಗಳು ನಡೀತಾನೆ ಇರ್ತವೆ. ಬಹುಶಃ ದೇಶದಲ್ಲಿ ಅತ್ಯಂತ ಆಕ್ಟಿವ್ ಆಗಿರೋ ಸರ್ಕಾರಿ ಸಂಸ್ಥೆ ಅಂದರೆ ಅದು NIA ಅಂತ ಹೇಳ್ಬೋದು. ಭಾರತದ ಭದ್ರತೆಗೆ ಗಡಿಯಲ್ಲಿ ನಿಂತಿರೋ ಸೈನಿಕರು ಎಷ್ಟು ಮುಖ್ಯನೋ ದೇಶದ ಒಳಗೆ NIA ಅದೇ ರೀತಿ ಕೆಲಸ ಮಾಡ್ತಿದೆ. ಹಾಗಿದ್ರೆ ಏನಿವರ ಕತೆ? NIA ಹುಟ್ಟಿದ್ದು ಹೇಗೆ? ಇವರು ಕಾರ್ಯಾಚರಣೆ ಹೇಗೆ ಮಾಡ್ತಾರೆ? ಉಗ್ರರು ಮಾಡಿರೋ ವರ್ಷಗಳ ಪ್ಲಾನನ್ನು ನಿಮಿಷಗಳಲ್ಲಿ ಕೆಡವೋದು ಹೇಗೆ? ಇವರು ಎಷ್ಟೋ ಬಾರಿ ಉಗ್ರ ಕೃತ್ಯಗಳು ನಡೆಯೋಕ್ಕೂ ಮುಂಚೆನೇ ಪ್ರಿಯಂಪ್ಟಿವ್ ಆಗಿ, ಅಂದರೆ ಉಗ್ರರಿಗಿಂತ ಮುಂಚೆನೇ ಅವರ ಜುಟ್ಟಿ ಕೈ ಹಾಕಿ ಎಳ್ಕೊಂಡು ಹೋಗೋದು ಹೇಗೆ NIA? ಇದನ್ನು ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು NIA? NIA ಅಂದರೆ NationalInvestigationAgency, ಅಂದರೆ ರಾಷ್ಟ್ರೀಯ ತನಿಖಾ ದಳ ಅಂತ ನಮ್ಮ ಕನ್ನಡದಲ್ಲಿ ಹೇಳ್ಬೋದು. ಹೆಸರಲ್ಲೇ ಇರೋ ಹಾಗೆ ರಾಷ್ಟ್ರದ ಭದ್ರತೆಗೆ ಸಂಬಂಧಪಟ್ಟ ಯಾವುದೇ ಪ್ರಕರಣದ ಜಾಡು ಹಿಡಿದು ಅದನ್ನು ತನಿಖೆ ಮಾಡೋದು ಇವರ ಕೆಲಸ.
ನಿಮ್ಗೆ ಗೊತ್ತಿರೋ ಹಾಗೆ 2008ರ ನವೆಂಬರ್ ತಿಂಗಳಲ್ಲಿ ದೇಶವೇ ಬೆಚ್ಚಿ ಬೀಳಿಸುವ Mumbai ದಾಳಿಯಾಗಿತ್ತು. ನೂರಾರು ಜನ ಮೃತಪಟ್ಟಿದ್ರು. ಅದನ್ನು ತನಿಖೆ ಮಾಡೋದು ಕೂಡ ದೊಡ್ಡ ಸವಾಲಾಗಿತ್ತು. ಸೊ ಈ ರೀತಿಯ ಘಟನೆಗಳನ್ನು ತನಿಖೆ ಮಾಡೋಕೆ ಮತ್ತು ಇಂತಹ ದಾಳಿ ಪ್ಲಾನ್ಗಳನ್ನು ನಿಷ್ಕ್ರಿಯಗೊಳಿಸೋಕೆ ಸಮರ್ಥ ಸಂಸ್ಥೆಯ ಅಗತ್ಯವನ್ನು ಕಂಡುಕೊಂಡು 2008ರ ಡಿಸೆಂಬರ್ ತಿಂಗಳಲ್ಲಿ ಇದನ್ನು ಪರಿಚಯಿಸಲಾಯಿತು. The National Investigation Agency Act 2008 ತಂದು NIA ಸ್ಥಾಪಿಸಲಾಯಿತು. ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ ಮತ್ತು ಅದರ ತನಿಖೆ ಪ್ರಮುಖ ಜವಾಬ್ದಾರಿ ಅಂತ ಕೇಂದ್ರ ಸರ್ಕಾರ ಅಸೈನ್ಮೆಂಟ್ ಕೊಡ್ತು. ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯದ ಅಂಡರ್ನಲ್ಲಿ ಇದು ಕೆಲಸ ಮಾಡುತ್ತೆ. ಪವರ್ಸ್ ಏನು? The Explosive Substances Act, Atomic Energy Act, UAPA, Anti Hijacking Act, SAARC Convention Act, Arms Act, IT ಆಕ್ಟ್ಗೆ ಸಂಬಂಧಪಟ್ಟಂತೆ ಇದು ಕೆಲಸ ಮಾಡುತ್ತೆ. ಈ ಪ್ರಕಾರವಾಗಿ ಕಾನೂನು ಬಾಹಿರವಾಗಿ ಮತ್ತು ದುರುದ್ದೇಶಪೂರಿತವಾಗಿ ಯಾವುದೇ ಸ್ಫೋಟಕ ವಸ್ತುವನ್ನು ತಯಾರಿಸುವುದು ಮತ್ತು ಅದನ್ನು ಬಳಸೋದನ್ನು ಇದು ತಡೆದು ವಿಚಾರಣೆ ಮಾಡಬೇಕು. ಜೊತೆಗೆ ಸ್ಫೋಟದ ಮೂಲಕ ಜೀವಕ್ಕೆ, ಆಸ್ತಿ ಪಾಸ್ತಿಗೆ ಅಪಾಯವನ್ನು ಉಂಟು ಮಾಡುವ ಅಥವಾ ಉಂಟು ಮಾಡಲು ಪ್ರಯತ್ನ ಮಾಡುವ ಯಾವುದೇ ರೀತಿಯ ಕೃತ್ಯದ ವಿರುದ್ಧವೂ ಇದು ತನಿಖೆ ಮಾಡಬೇಕು. ದೇಶದ ಐಕ್ಯತೆಗೆ, ಸಮಗ್ರತೆಗೆ ಧಕ್ಕೆ ಉಂಟು ಮಾಡುವ ಪ್ರಕರಣಗಳ ತನಿಖೆ ಮಾಡುವ ಅಧಿಕಾರವನ್ನು ಕೂಡ NIA ಹೊಂದಿದೆ. ಸ್ಫೋಟಗಳು, ಏರ್ಕ್ರಾಫ್ಟ್ ಹೈಜಾಕ್, ಪರಮಾಣು ಸ್ಥಾವರಗಳ ಮೇಲಿನ ದಾಳಿ, ದೇಶದ ಹಣಕಾಸಿನ ಸ್ಥಿತಿಗತಿಗೆ ಸಂಬಂಧಪಟ್ಟ ಹಾನಿ ಉಂಟು ಮಾಡುವ ಪ್ರಕರಣಗಳ ವಿರುದ್ಧವೂ ತನಿಖೆ ಮಾಡುವ ಅಧಿಕಾರವನ್ನು ಹೊಂದಿದೆ. ದೇಶದಲ್ಲಿ ನಡೆಯುವ ಮಾನವ ಕಳ್ಳ ಸಾಗಾಣಿಕೆ, ಯಾವುದೇ ರೀತಿಯ ಭಯೋತ್ಪಾದನೆ, ಅದು ಸೈಬರ್ ಇರ್ಬೋದು ಅಥವಾ ಶಸ್ತ್ರಾಸ್ತ್ರಗಳನ್ನು ಬಳಸಿ ಮಾಡೋ ಕೃತ್ಯ ಆಗಿರ್ಬೋದು, ಅದರ ವಿರುದ್ಧ ತನಿಖೆ ಮಾಡೋ ಪವರ್ಸ್ NIA ಹೊಂದಿದೆ. ಸ್ನೇಹಿತರೆ, ಈ ಮುಂಚೆ ಕೆಲವೊಂದಷ್ಟು ವಿಚಾರಗಳಿಗೆ ಮಾತ್ರ NIAಗೆ ಅಧಿಕಾರ ಕೊಡಲಾಗಿತ್ತು. ಆದರೆ 2019ರಲ್ಲಿ ಈ ಕಾಯ್ದೆಗೆ ತಿದ್ದುಪಡಿ ತಂದು ತುಂಬ ಅಧಿಕಾರಗಳನ್ನು ಆಮೇಲೆ ಇದಕ್ಕೆ ಸೇರಿಸಲಾಯಿತು. ಭಾರತದಾದ್ಯಂತ ತನಿಖೆ ಮಾಡ್ಬೋದು. ಎಸ್, ಇಡೀ ಭಾರತಕ್ಕೆ ಅನ್ವಯ ಆಗುವಂತೆ ಇವರು ಕೆಲಸ ಮಾಡೋ ಅಧಿಕಾರವನ್ನು ಕೊಡಲಾಗಿದೆ. ಯಾವುದೇ ರಾಜ್ಯಗಳಿಂದ ಯಾವುದೇ ವಿಶೇಷ ಅನುಮತಿನೂ ಬೇಕಾಗಿಲ್ಲ. ಹಾಗಂತ ಎಲ್ಲ ಪ್ರಕರಣಗಳನ್ನು ಇವರೇ ನೇರವಾಗಿ ಕೈಗೆತ್ತಿಕೊಳ್ಳೋಕ್ಕಾಗಲ್ಲ. ಒಂದು ವೇಳೆ ಕೇಂದ್ರ ಸರ್ಕಾರ ಯಾವುದಾದ್ರೂ ಒಂದು ಕೇಸ್ NIA ವ್ಯಾಪ್ತಿಯಲ್ಲಿ ಬರುತ್ತೆ ಅಂದರೆ ಆ ಕೇಸನ್ನು ಸ್ವಯಂ ಪ್ರೇರಿತವಾಗಿ, ಅಂದರೆ ಸುಮೋಟೋ ಕೇಸ್ ಮೂಲಕ NIAಗೆ ಕೈಗೆತ್ತಿಕೊಳ್ಳುವಂತೆ ಸೂಚಿಸಬಹುದು. ಇಲ್ಲಾಂದರೆ ಪ್ರಕರಣದ ತೂಕ ಮತ್ತು ತೀವ್ರತೆ ನೋಡಿ ಆಯಾ ರಾಜ್ಯ ಸರ್ಕಾರಗಳು ಕೂಡ ಒಂದಷ್ಟು ಪ್ರಕರಣಗಳನ್ನು NIAಗೆ ಒಪ್ಪಿಸಬಹುದು, ಒಪ್ಪಿಸ್ತಾ ಇವೆ ಕೂಡ. NIA ಕಾಯ್ದೆಯ ಸೆಕ್ಷನ್ 6ರಲ್ಲಿ ತಿಳಿಸಿರುವ ಹಾಗೆ ರಾಜ್ಯ ಸರ್ಕಾರಗಳು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿರುವ ಪ್ರಕರಣಗಳನ್ನು NIAಗೆ ಕೊಡೋಕೆ ಕೇಂದ್ರಕ್ಕೆ ರಿಕ್ವೆಸ್ಟ್ ಮಾಡ್ಬೋದು. ಇದಾದ್ಮೇಲೆ ಕೇಂದ್ರ ಸರ್ಕಾರ ಈ ಪ್ರಕರಣ ವಹಿಸಿಕೊಳ್ಳೋಕೆ NIAಗೆ ಸೂಚಿಸುತ್ತೆ. ಆಮೇಲೆ ರಾಜ್ಯ ಸರ್ಕಾರ ಮತ್ತು NIA ಒಟ್ಟಿಗೆ ಕೆಲಸ ಮಾಡ್ತವೆ. ಇನ್ನು ಭಾರತದ ಹೊರಗಿರುವ ಭಾರತದ ನಾಗರಿಕರು ವಾಸ ಇರೋ ಜಾಗದಲ್ಲೂ ಕೂಡ ಇದು ವರ್ಕ್ ಮಾಡುತ್ತೆ. ಅಲ್ಲದೆ ಭಾರತ ಸರ್ಕಾರದ ಸೇವೆಯಲ್ಲಿರೋ ವ್ಯಕ್ತಿಗಳು ಭಾರತದಲ್ಲಿ ರಿಜಿಸ್ಟರ್ ಆಗಿರೋ ಹಡಗುಗಳು ಮತ್ತು ವಿಮಾನಗಳು ಇವುಗಳು ಇರುವ ಕಡೆ ಕೂಡ ತಮ್ಮ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸೋಕೆ ಅವಕಾಶ ಇರುತ್ತೆ. ಸ್ನೇಹಿತರೆ, 2020ರಲ್ಲಿ ಛತ್ತೀಸ್ಗಢದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ SupremeCourt ನಲ್ಲಿ NIA ವಿರುದ್ಧನೇ ಒಂದು ಅಪೀಲ್ ಹೋಗಿತ್ತು. ಲಾ ಆ್ಯಂಡ್ ಆರ್ಡರ್ ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರ, ಕೇಂದ್ರ ಸರ್ಕಾರದ ತನಿಖಾ ಏಜೆನ್ಸಿ ಇದರಲ್ಲಿ ತಲೆ ಹಾಕುತ್ತೆ, ಇದು ಸಂವಿಧಾನ ಬಾಹಿರ ಅಂತ ಹೇಳ್ತು. ಇಷ್ಟಾದರೂ NIA ಅಧಿಕಾರವನ್ನು ಮೊಟಕುಗೊಳಿಸೋಕೆ ಆಗಿಲ್ಲ. ಯಾಕಂದರೆ NIA ಥರದ ಸಂಸ್ಥೆ ಭಾರತದಂತಹ ದೊಡ್ಡ ದೇಶಕ್ಕೆ ತುಂಬ ಇಂಪಾರ್ಟೆಂಟ್. ಬಹಳ ಸೂಕ್ಷ್ಮವಾದ ಪ್ರಕರಣಗಳನ್ನು NIA handle ಮಾಡೋದ್ರಿಂದ ಅವರಿಗೆ ಮುಕ್ತ ವ್ಯಾಪ್ತಿ ಮತ್ತು ಪವರ್ಸನ್ನು ಕೊಡಲಾಗಿದೆ. ಹೀಗಾಗಿ SupremeCourt ಕೂಡ ಈ ಮನವಿಗೆ ಮನ್ನಣೆ ಕೊಡಲಿಲ್ಲ. ಮಾಹಿತಿ ಎಲ್ಲಿಂದ ಸಿಗತ್ತೆ? NIA ಯಾವ ರೀತಿ ಮಾಹಿತಿ ಕಲೆ ಹಾಕುತ್ತೆ ಅಂತ ಅವರೇನು ರಿವೀಲ್ ಮಾಡಿಲ್ಲ. ಅವರ ನೆಟ್ವರ್ಕ್ ಹೇಗಿರುತ್ತೆ, ಯಾವ ರೀತಿ ಕೆಲಸ ಮಾಡ್ತಾರೆ, ಎಲ್ಲೂ ಅದನ್ನ ಪಬ್ಲಿಕ್ ಮಾಡಿಲ್ಲ. ಸಾಮಾನ್ಯವಾಗಿ IB ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಹಾಗೂ RAWಗಳು ಇವರಿಗೆ ಹೊರಗಿನ ಮತ್ತು ಒಳಗಿನ ಮಾಹಿತಿಯನ್ನ ಕೊಡ್ತಾರೆ. ಅನುಮಾನಾಸ್ಪದ ವ್ಯಕ್ತಿಗಳ ಚಲನವಲನದ ಮೇಲೆ ಇಂಟರ್ನೆಟ್ ಕಮ್ಯುನಿಕೇಶನ್ ಇತ್ಯಾದಿ ಇತ್ಯಾದಿಗಳ ಸಹಾಯದಿಂದ ಇವರು ಆರೋಪಿಗಳನ್ನ ಟ್ರ್ಯಾಕ್ ಮಾಡಿ ಟ್ರ್ಯಾಪ್ ಮಾಡ್ತಾರೆ. ಅದನ್ನು ಬಿಟ್ಟರೆ ಇತ್ತೀಚೆಗೆ ಇವರು ಸಾಕಷ್ಟು ಟೆಕ್ನಾಲಜಿಗಳನ್ನ ಕೂಡ ಯೂಸ್ ಮಾಡ್ತಿದ್ದಾರೆ. ರಾಷ್ಟ್ರೀಯ ಭಯೋತ್ಪಾದಕರ ಡೇಟಾ ಫ್ಯೂಷನ್ ಮತ್ತು ಅನಾಲಿಸಿಸ್ ಸೆಂಟರ್ನ ಸಹಾಯದಿಂದ ಫಿಂಗರ್ ಪ್ರಿಂಟ್, ಫೇಸ್ ರೆಕಗ್ನಿಷನ್ ಸಿಸ್ಟಮ್ ಎಲ್ಲವನ್ನು ಬಳಸಿ ಆರೋಪಿಗಳನ್ನು ಹಿಡಿತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, NIA ಬಳಿ ಒಂದಲ್ಲ ಎರಡಲ್ಲ ಉಗ್ರರು, ಶಂಕಿತರು ಮತ್ತು ಇತರೆ ಆರೋಪಿಗಳ 92 ಲಕ್ಷ ಫಿಂಗರ್ ಪ್ರಿಂಟ್ ಇದೆಯಂತೆ. 22,000 ಕೇಸ್ಗಳಿಗೆ ಸಂಬಂಧಪಟ್ಟಂತ ಡೇಟಾ NIA ಬಳಿ ಇದೆ. ನಶಾ ದಂಧೆ, ಅವರ ಹಣಕಾಸಿನ ಮೂಲ, ಅವರು ಯಾವೆಲ್ಲ ರೀತಿ ಎಲ್ಲಿ ನೆಟ್ವರ್ಕ್ ಇಟ್ಕೊಂಡಿದ್ದಾರೆ ಅನ್ನೋ ಬಗ್ಗೆ NIA ಬಳಿ ಡೇಟಾ ಇದೆ. ಬ್ಯಾಂಕ್ ಅಕೌಂಟ್ಸ್, ಇತರೆ ಡಾಕ್ಯುಮೆಂಟ್ಸ್, ಅವರ ಸಿಮ್, ಚಲನವಲನ, ಡಿಜಿಟಲ್ ಡಿವೈಸ್ಗಳಲ್ಲಿರುವಂತಹ ಡೇಟಾ, ಅವರ ಬಳಿ ಇರೋ ದುಡ್ಡು, ಹೀಗೆ ಪ್ರತಿಯೊಂದರ ಮೂಲಕವೂ ಈ ಅಪರಾಧಿಗಳ ಲೋಕದ ಮೇಲೆ ತನ್ನ ನರಗಳನ್ನು ಕನೆಕ್ಟ್ ಮಾಡಿಕೊಂಡು ಅವರ ಪಲ್ಸ್ ಜೊತೆಗೆ ಅಗತ್ಯ ಬಿದ್ದಾಗ ಅವರು ದೇಶದ ಯಾವುದೇ ಮೂಲೆಯಲ್ಲಿ ಓಡಾಡಿದ್ರು ಫೇಸ್ ರೆಕಗ್ನಿಷನ್ ಟೆಕ್ನಾಲಜಿ ಮೂಲಕ ಹಾಗೂ ಈಗ ಹೇಳಿದ ಎಲ್ಲ ಟೆಕ್ನಾಲಜಿಗಳನ್ನು ಬಳಸಿ ಅವರ ಜಾಡನ್ನು ಪತ್ತೆ ಹಚ್ಚಿ ಜಗತ್ತಿನ ಮುಂದೆ ಹಾಕ್ತಾ ಇದ್ದಾರೆ. ಈಗ ರಾಮೇಶ್ವರಂ ಕೆಫೆ ಕೇಸ್ನಲ್ಲೂ ಕೂಡ ಅಷ್ಟೇ, NIAಗೆ ಕೇಸ್ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ದೇಶದ ವಿವಿಧ ದಿಕ್ಕುಗಳಲ್ಲಿ ಈ ಶಂಕಿತ ಉಗ್ರನ ಓಡಾಟದ ದೃಶ್ಯಗಳನ್ನು ಹಿಡಿದು ಪಬ್ಲಿಕ್ ಮಾಡಿ ಈತನನ್ನು ಹುಡುಕಿಕೊಟ್ಟರೆ 10 ಲಕ್ಷ ಬಹುಮಾನ ಅಂತ ಹೇಳಿ ಪಬ್ಲಿಕ್ ಮಾಡಿದ್ದಾರೆ ಆತನ ಚಹರೆಯನ್ನ NIAನವರು. ಇಂತಹ NIAಗೆ ಅಧಿಕಾರಿಗಳ ಆಯ್ಕೆ ಹೇಗಾಗತ್ತೆ? NIAನಲ್ಲಿ ಹಲವು ರೀತಿಯ ಹುದ್ದೆಗಳಿವೆ. ಉದಾಹರಣೆಗೆ SP, additional SP, DYSP, INSP, SI, ASI, HC, CT ಈ ರೀತಿ ಹುದ್ದೆಗಳಿರ್ತವೆ. ಎಲ್ಲ ಹುದ್ದೆಗಳಿಗೂ ಒಂದಷ್ಟು ಕ್ರೈಟೀರಿಯಾ ಅಂದರೆ ಮಾನದಂಡಗಳನ್ನು ಗೊತ್ತುಪಡಿಸಲಾಗಿದೆ.
ಅವರ ಸೇವೆಗಳನ್ನು ಆಧರಿಸಿ ಅವ್ರನ್ನ ಆಯ್ಕೆ ಮಾಡಲಾಗುತ್ತೆ. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವೂ, ಅಂದರೆ ಈ SSC ಹಾಗೂ CGEL ಪರೀಕ್ಷೆಗಳ ಮುಖಾಂತರವೂ ಒಂದಷ್ಟು ಸಿಬ್ಬಂದಿಯನ್ನು ಆಯ್ಕೆ ಮಾಡಲಾಗುತ್ತೆ. NIAನಲ್ಲಿ ಡೈರೆಕ್ಟರ್ ಜನರಲ್, ಆಮೇಲೆ additional director general, IG, IG policy, IG NER, IG TRG ಹೀಗೆ ಸಾಕಷ್ಟು ಹುದ್ದೆಗಳಿವೆ. ನೀವು ಕೂಡ ಈಗ ಚಾರ್ಟನ್ನು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಈ ರೀತಿಯಾಗಿ NIA ಸಂಸ್ಥೆ ಆರ್ಗನೈಸ್ ಆಗಿದೆ. ಇದರಲ್ಲಿ IPSನಿಂದಲೂ ಕೂಡ ಆಯ್ಕೆಯಾಗಿರೋ ಅಧಿಕಾರಿಗಳು ಕೆಲಸ ಮಾಡ್ತಿರ್ತಾರೆ. NIA ಕಚೇರಿಗಳು. NIA ದೆಹಲಿಯಲ್ಲಿ ಒಂದು ಹೆಡ್ ಆಫೀಸ್ ಅನ್ನು ಹೊಂದಿದೆ. 19 ಸಬ್ ಬ್ರಾಂಚ್ಗಳನ್ನು ಹೊಂದಿದೆ. ಹೈದರಾಬಾದ್, ಗುವಾಹಟಿ, ಕೊಚ್ಚಿ, ಲಕ್ನೋ, Mumbai, ಕಲ್ಕತ್ತಾ, ರಾಯ್ಪುರ್, ಜಮ್ಮು, ಚಂಡೀಗಢ, ರಾಂಚಿ, ಚೆನ್ನೈ, ಇಂಫಾಲ್, ಬೆಂಗಳೂರು, ಪಾಟ್ನಾ, ಭುವನೇಶ್ವರ್, ಜೈಪುರ್, ಭೋಪಾಲ್, ಅಹಮದಾಬಾದ್ನಲ್ಲಿ ಇವರ ಬ್ರಾಂಚ್ ಆಫೀಸ್ಗಳಿವೆ. ನಿಮಗೂ ಕೂಡ NIAಗೆ ಏನಾದರೂ ಮಾಹಿತಿ ಕೊಡಬೇಕು ಅನ್ಸಿದ್ರೆ ನೀವು NIA ವೆಬ್ಸೈಟನ್ನು ವಿಸಿಟ್ ಮಾಡೋ ಮೂಲಕ ಕಾಂಟ್ಯಾಕ್ಟ್ ಅಸ್ಗೆ ಹೋಗಿ ಅಲ್ಲಿ ಇರುವಂತಹ ಕಾಂಟ್ಯಾಕ್ಟ್ ಡೀಟೇಲನ್ನು ಬಳಸ್ಕೊಂಡು NIAಗೆ ಮಾಹಿತಿಯನ್ನು ಕೊಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.